ಇತ್ತೀಚೆಗೆ ನಾನು ಶ್ರೀ ಕ್ಷೇತ್ರ Dharmasthala ಕ್ಕೆ ಒಬ್ಬ ಅನಾಮಿಕ ಬಂದು ಡಾಕ್ಟರ್ ಡಿ Veerendra Heggade ಯವರ ಮುಂದೆ ಮಾತನಾಡಿದಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ವಿಡಿಯೋವನ್ನು ಮಾಡಿದ್ದೆ. ಆ ವಿಡಿಯೋಕ್ಕೆ ಸಾಕಷ್ಟು ಕಮೆಂಟ್ಗಳು ಬಂದಿದೆ. ನನಗೆ ಗೊತ್ತಿದೆ ನನ್ನ ವಿರುದ್ಧವೇ ಸಾಕಷ್ಟು ಕಮೆಂಟ್ಗಳು ಬಂದಿದೆ ಅಂತ ಹೇಳಿ. ಸ್ಟಿಲ್ ನನಗೆ ಒಂದಿಷ್ಟು ಜನರ ಮಾನಸಿಕತೆಯ ಬಗ್ಗೆ ಡೌಟ್ ಶುರುವಾಗ್ತಾ ಇದೆ. ಅದರಲ್ಲೂ ಒಬ್ಬ ಯಾರೋ ಒಬ್ಬ ವ್ಯಕ್ತಿಯ ಅನಾಮಿಕ ವ್ಯಕ್ತಿ, ಹುಚ್ಚು ಹಿಡಿದಿರುವಂಥ ವ್ಯಕ್ತಿ, ಆ ವ್ಯಕ್ತಿಯನ್ನು ಸಾಕ್ಷಾತ್ ಅಣ್ಣಪ್ಪ ಸ್ವಾಮಿಯೇ ಬಂದಿದ್ದಾನೆ ಅಂತ ಹೇಳುವಂಥ ಹಿಂದೂ ಸಮಾಜದ ಮಾನಸಿಕತೆಯ ಬಗ್ಗೆ ನನಗೆ ಡೌಟ್ ಶುರುವಾಗ್ತಾ ಇರೋದು. ಈ ಡೌಟ್ಗಳ ನಡುವೆ ಅನೇಕರು ನನಗೆ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ ಈ ಕಮೆಂಟ್ನಲ್ಲಿ. ಇಷ್ಟೂ ಜನ ನಿಮ್ಮ ವಿರುದ್ಧ ಕಮೆಂಟ್ ಹಾಕ್ತಾ ಇದ್ದಾರೆ, ಇಷ್ಟೂ ಜನರ ಮಾನಸಿಕತೆಯೂ ಸರಿ ಇಲ್ಲವಾ, ಯಾರು ಮಾನಸಿಕ ಅಸ್ವಸ್ಥರಾಗಿದ್ದಾರೆ? ಇದನ್ನೆಲ್ಲ ಓದುವಾಗ ನನಗೊಂದು ಕತೆ ನೆನಪಾಗತ್ತೆ. ಒಂದ್ಸಲ ಒಂದು ಹಳ್ಳಿಯಲ್ಲಿ ಒಂದು ಅಶರೀರವಾಣಿ ಕೇಳಿಸ್ತಂತೆ. ಆ ಅಶರೀರವಾಣಿ ಏನು ಹೇಳುತ್ತು ಅಂತ ಹೇಳಿದ್ರೆ, ಸ್ವಲ್ಪ ದಿನದಲ್ಲಿ ಈ ಹಳ್ಳಿಯಲ್ಲಿ ಒಂದು ದೊಡ್ಡ ಮಳೆ ಬರುತ್ತೆ, ಈ ಮಳೆಯ ನೀರನ್ನು ಯಾರೆಲ್ಲ ಕುಡಿತಾರೋ ಆ ಮಳೆ ನೀರನ್ನು ಕುಡಿದವರೆಲ್ಲರೂ ಹುಚ್ಚರಾಗ್ತಾರೆ ಅನ್ನುವಂಥ ಒಂದು ಅಶರೀರವಾಣಿ. ಸುಮಾರು ನೈಂಟಿ ಪರ್ಸೆಂಟ್ ಜನ ಈ ಅಶರೀರವಾಣಿಯನ್ನು ನಿರ್ಲಕ್ಷ್ಯ ಮಾಡಿದ್ರು. ಟೆನ್ ಪರ್ಸೆಂಟ್ ಜನ ಇದ್ರಲ್ಲ, ಟೆನ್ ಪರ್ಸೆಂಟ್ ಜನರಿಗೆ ಒಂದು ಸ್ವಲ್ಪ ಅವ್ರಿಗೆ ಸಮಾಜದ ಬಗ್ಗೆ, ಜೊತೆಗೆ ಸಹ ತಾವು ಹುಚ್ಚರಾಗೋದು ಬೇಡ, ಮಾನಸಿಕ ಅಸ್ವಸ್ಥರಾಗೋದು ಬೇಡ ಅನ್ನುವಂಥ ನಿಟ್ಟಿನಲ್ಲಿ ಒಂದಿಷ್ಟು ಭಯ ಶುರುವಾಯಿತು. ಅವರೆಲ್ಲರೂ ತಮ್ಮ ಮನೆಗಳಲ್ಲಿದ್ದಂಥ ಹೂಜಿಗಳಲ್ಲಿ, ಡ್ರಮ್ಗಳಲ್ಲಿ, ಕೊಡಪಾನಗಳಲ್ಲಿ ನೀರನ್ನು ತುಂಬಿಸಿಡೋದಕ್ಕೆ ಶುರು ಮಾಡಿದ್ರು. ಹಳೆ ನೀರನ್ನು ತುಂಬಿಸಿಡೋದಕ್ಕೆ ಶುರು ಮಾಡಿದ್ರು. ಹೀಗೆ ತುಂಬಿಸಿಟ್ರು, ಟ್ಯಾಂಕ್ಗಳಲ್ಲೆಲ್ಲ ತುಂಬಿಸಿಟ್ರು. ಸ್ವಲ್ಪ ಟೈಮ್ ಆದಮೇಲೆ ಆ ಹಳ್ಳಿಯಲ್ಲಿ ಅಶರೀರವಾಣಿ ಹೇಳಿದ ಹಾಗೆ ಒಂದು ದೊಡ್ಡ ಮಳೆ ಬಂತು. ಈ ದೊಡ್ಡ ಮಳೆ ಬಂದ ನಂತರ ಆ ನೀರನ್ನು ಯಾರೆಲ್ಲ ಕುಡಿದ್ರು, ನೈಂಟಿ ಪರ್ಸೆಂಟ್ ಜನ ನೀರನ್ನು ಸಂಗ್ರಹಿಸಿಡ್ಲಿಲ್ಲಲ್ಲ, ಅವರೆಲ್ಲ ಕುಡಿದ್ರು, ಅವರೆಲ್ಲರೂ ಹುಚ್ಚರಾದರು. ಈ ಟೆನ್ ಪರ್ಸೆಂಟ್ ಜನ ಇದ್ರಲ್ಲ, ಈ ಟೆನ್ ಪರ್ಸೆಂಟ್ ಜನ ಹುಚ್ಚರಾಗಿರಲಿಲ್ಲ, ಅವ್ರು ಹಳೆ ನೀರನ್ನೇ ಕುಡಿತಾಯಿದ್ರು. ಏನಾಯಿತು, ಕಾಲಕ್ರಮೇಣ ಈ ನೈಂಟಿ ಪರ್ಸೆಂಟ್ ಜನಕ್ಕೆ ಅನಿಸ್ತಂತೆ ಹತ್ತು ಪರ್ಸೆಂಟ್ ಜನ ಸರಿ ಇಲ್ಲ, ಹತ್ತು ಪರ್ಸೆಂಟ್ ಜನ ಹುಚ್ಚರು ಅಂತ ಹೇಳಿ ಆ ನೈಂಟಿ ಪರ್ಸೆಂಟ್ ಜನ ಸೇರಿಕೊಂಡು ಹತ್ತು ಪರ್ಸೆಂಟ್ ಜನರನ್ನ ಹುಚ್ಚರು ಅಂತ ಹೇಳಿ ಹುಚ್ಚಾಸ್ಪತ್ರೆಗೆ ಸೇರಿಸೋದಕ್ಕೆ ಮುಂದಾದರು. ನನಗೂ ಇವತ್ತಿನ ಈ ಪರಿಸ್ಥಿತಿಯನ್ನು ನೋಡುವಾಗ ಹಾಗೆ ಅನಿಸುತ್ತೆ. ಸಾಕಷ್ಟು ಜನ ಇವತ್ತು ಯಾವುದೋ ಒಂದು ಮಾಯಾಜಾಲಕ್ಕೆ ಸಿಲುಕಿಕೊಂಡು, ಯಾರೋ ಹೇಳಿದ್ದನ್ನು ನಂಬಿಕೊಂಡು, ಯಾರೋ ಒಬ್ಬ ಮಾಡಿದಂಥ ಒಂದು ವಿಡಿಯೋವನ್ನು ನಂಬಿಕೊಂಡು ಶ್ರೀ ಕ್ಷೇತ್ರ Dharmasthala ದ ವಿರುದ್ಧ ಆಗುತ್ತಿರುವಂಥ ಷಡ್ಯಂತ್ರವನ್ನು ನಂಬಿಕೊಂಡು ಇವತ್ತು ಕಮೆಂಟ್ ಹಾಕ್ತಿದ್ದೀರಾ. ಒಂದಲ್ಲ ಒಂದಿನ ನಿಮಗೆ ಗೊತ್ತೇ ಆಗತ್ತೆ ನೀವು ಮಾಡಿರೋ ತಪ್ಪು ಅಂಥೇಳಿ, ಅಥವಾ ಒಂದಲ್ಲ ಒಂದು ದಿನ ನಿಮಗೆ ಅದು ರಿಯಲೈಸ್ ಆಗಲೇಬೇಕು. ಆದರೆ ನನಗನ್ಸೋದು, ಇಷ್ಟೆಲ್ಲ ಆದ ನಂತರ ಬುರುಡೆ ಗ್ಯಾಂಗನ ಷಡ್ಯಂತ್ರ ಹೊರಬಂತು, ಆನಂತರ Sujatha Bhat ಆಕೆಯ ಮುಖವಾಡ ಕಳಚಿ ಬಿತ್ತು, ಕಮ್ಯುನಿಸ್ಟರು ಇದ್ರ ಹಿಂದೆ ಇದ್ದಾರೆ ಅನ್ನುವಂಥದ್ದು ಗೊತ್ತಾಯಿತು, ಎಸ್ ಐ ಟಿ ರಿಪೋರ್ಟ್ ಬಂತು. ಎಷ್ಟೆಲ್ಲ ಬಂದ ನಂತರವೂ ಕೂಡ ಹಿಂದೂ ಸಮಾಜ ಎಚ್ಚೆತ್ತುಕೊಳ್ಳುತ್ತಿಲ್ವಲ್ಲ ಅನ್ನುವ ಬೇಸರ ಅಂತೂ ನನಗಿದೆ. ಆ ನಿಟ್ಟಿನಲ್ಲಾದರೂ ಆದಷ್ಟು ಬೇಗ ಕೆಲವೊಂದಿಷ್ಟು ಜನರ ಹುಚ್ಚಾದರೂ ನಿಲ್ಲಲಿ ಅಥವಾ ಅವ್ರ ಹುಚ್ಚು ಹೋಗಲಿ ಅನ್ನುವ ಆಶಯ ನಂದು.